ಓ ಏನಮ್ಮ, ಯಾವಾಗ ಬಂದೆ?
ಓ ಬಪ್ಪ, ಏನು ಗೊತ್ತಿಲ್ಲ, ಮಳ್ಳಂಗೆ ಕೇಳಕ್ ಚಂದ ನೋಡು, ಹೆಂಗ್ ಕೇಳನು. ಅಲ್ಲಕಲ್ಲ, ನಿನ್ಗೆ ಮಾನ ಮರದಿ ಇಲ್ವಾ? ಒಂಚೂರು ಇಲ್ವಾ? ಏನ್ ಚಂದ ನಿಂದು? ಏನ್ಲ ಅಂದಿದಿ ಮಾನಂಜಂಗು ಕುಳ್ಳುನ್ಗುವೆ?
ಅದೇ ಆ ಕುಳ್ಳ ಬಂದು ಹೇಳ್ಬಿಟ್ನಾ?
ಏನ್ ಅನ್ಕೊಂಡಿದಿ? ಏನ ನಿನ್ನಂತೆ ನಾವು ಹೇಳಕ್ಕೆ? ಆ, ಚೆನ್ನಾಗಿದೆ ಚೆನ್ನಾಗಿತ್ತವಳೆ ನಾಟಕವಳೆ ಚೆನ್ನಾಗದೆ. ಏನ್ ಅನ್ಕೊಂಡಿದಿ ನೀನು? ಏನೋ ಇಟ್ಟು ಗತಿಲ್ವ ನಮ್ಮ ಮಟ್ಟಿಲಿ ನಿನ್ಗೆ? ಸಂಬಂಧಗಳೆಲ್ಲ ಎಲ್ಲಿ ಲೆಕ್ಕ ಹೇಳು. ದುರಂಕಾರ ದುರಂಕಾರ ಜಾಸ್ತಿ ಆಗ್ಬಿಟ್ಟದೆ. ಹಿಂದೆಗಿಂದ ತಿರ್ಕ ಮಾತಾಡೋದು, ದುಡ್ಡನ್ ಮದ ಏನು ಕಿತ್ತು ದಬಾಕಿದಿ ಅನ್ಬಿಟ್ಟು ಹಂಗೆ ಮಾಂಕಾರ ಆಡಿ ನೀನು. ಏನ್ ಮಾಡಿ ದಬಾಕಿದಿ ನೀನು? ಅದೇ ಕಂಗ್ ಆಡ್ತಿದೀಯ ಅಂತ ನಿನ್ನ ಏನೋ ಏನೋ ಕ್ವಾಟೆ ಕಟ್ಬಿಟ್ಟಿದೀಯಾ? ಇಲ್ಲ ಏನೋ ಒಂದು ದೇಶ ಆಳ್ತಾ ಇದೀಯ ನೀನು? ಅದೇ ಕಂಗ್ ದುರಂಕಾರ ನಿನ್ಗೆ ಯಾಕ್ಲಾ?
ಅಲ್ಲ ಕಣಮ್ಮ, ಅದು ಯಾಕಂಗೆ ಆಡ್ತಿದ್ದಿ ನೀನು? ಅಲ್ಲ, ನನ್ನ ಕಷ್ಟ ನನಗೆ ಅಲ್ಲಿ ಬಂದ್ಬಿಟ್ಟು ದುಡ್ಡು ಕೊಡು ಕಾಸು ಕೊಡು ಅಂದ್ರೆ ನಾನು ಎಲ್ಲಿಂದ ತಂದ್ಕೊಡಲೆ?
ಅಲ್ಲ ಕಣ್ ರವಿ, ಓ ನಿಂದೊಳೆ ಚೆನ್ನಾಗದೆ. ಇಲ್ಲ ಅಂತನ್ನೂಲ? ಇಲ್ಲ ಅನ್ನುವೆ ನಿಂದೇನಲ್ಲಿ ಜಗಳ ಆಡ್ಕೊಂಡು ಕೆರ್ಕ ಕೂತ್ಕೋ ಕಾಲ ಅಂತಂದಿತ್ತ?
ಏ, ಇಲ್ಲ ಕಣವ, ನಾನು ಏನೂ ಅಂದಿಲ್ಲ.
ಓ ನೀನ್ ಒಂದನೆಯ ಕೇಳಕ್ ಬಂದ್ಬಿಟ್ಟಿದಾನ? ನಿನ್ ದುರಂಕಾರದ ಮಾತಾ ನಿಂತವೇ ಮಡಿಕೋ. ನಿನ್ ದುಡ್ಡು ಬೇಡ, ನಿನ್ ಕಾಸು ಬೇಡ, ಮೊದಲು ಮರ್ಯಾದೆ ಕೊಡೋದ್ ಕಲ್ತ್ಕೋ. ಕಷ್ಟ ಸುಖಕ್ಕೆ ನಾಲ್ಕು ಚೆನ್ನಾಗಿ ಮಡಿಕೊಳಕ್ ಕಲೀರಿ. ಹಿಂಗೆ ಇರಕ್ಕಿಲ್ಲ ಕಾಲ. ಏನೋ ಅಂತಿದೀಯಂತೆ, ನ- ಅಮ್ಮ ಬರ್ತಾಳೆ, ಅಪ್ಪ ನಿಮ್ಮ ಅಪ್ಪ ಬರ್ತಾನೆ, ನಿಮ್ಮ ಅವ್ವ ಬರ್ತಾಳೆ, ನಿಮ್ಮ ಅಣ್ಣ ಬರ್ತಾನೆ, ಎಲ್ಲ ಬರ್ತಾರೆ, ರವಿ ಬರ್ತಾನೆ, ರಮೇಶ ಬರ್ತಾನೆ, ಆಳು ಮುಳೆಲ್ಲ ಬರ್ತಾರೆ ಮನೆಗೆ, ಆ, ಕಾಸು ಮನಿ ಕರಿಮಣಿ ಕೇಳಕ್ಕೆ ಅಂತ ಅಂತಿದಂತೆ. ಏನೋ ಕಷ್ಟ ಸುಖ ಕೇಳಕ್ಕಂತ ಬರ್ತೀವಿ, ನಮ್ಮನೆ ಅನ್ಕತೀವಿ, ನೀವು ಹಿಂಗೆ ಅನ್ಕತಿದ್ದೀರಿ ಅಂತ ಯಾರಿಗೆ ಗೊತ್ತು? ನಮ್ಮ ಜನ ನಮ್ಮನ್ನ ಕಷ್ಟ ಸುಖ ಕಾಯ್ತಾರೆ ಅಂತ ನಾವು ಅನ್ಕೊಂಡು, ನಮ್ಮಂಗೆ ಯೋಚನೆ ಮಾಡ್ತಾರೆ ಅಂತ ಅನ್ಕೊಂಡು, ನಮ್ಗೇನು ಗೊತ್ತಪ್ಪ? ನೀವು ಮಡ್ಗಿರ ಒಳಗೆ ಮಡ್ಗಿರ ಮರ್ಮ ನಮ್ಗೇನು ಗೊತ್ತು ಹೇಳು? ಉಫ್, ಗೊತ್ತಿತ್ತಿಲ್ಲ ತಕೋ, ಗೊತ್ತಿತ್ತಿಲ್ಲ. ನಾವಂಗೆ ಅನ್ಕೊಳ್ಳೋದಷ್ಟೇ, ಎಲ್ಲ ನಮ್ಮಂಗವ್ರೆ ಅಂತ. ನಾವಿನ್ನೂವೇ ಅಲ್ಲೇ ಕೂತೀವಿ. ಹೊಸಿಯ ಯೋಚನೆ ಮಾಡ್ಬೇಕಾಗತ್ತೆ ನಾವು. ಇನ್ನು ಭಾಳ ಯೋಚನೆ ಮಾಡಬೇಕು. ಎಲ್ಲ ನಮ್ಮಂಗೆ ಇರ್ತಾರೆ, ಚೆನ್ನಾಗಿರ್ತಾರೆ ಅಂತ ನಾವು ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ನಾವು ಮಂಗ್ರಾಯ್ತಾ ಕೂತೀವಿ. ಉಂಕನಪ್ಪ, ಮಂಗ್ರಾಯ್ತಾವೆ ನಾವು. ಬಿಡು, ಏನು ಮಾಡೋಕ್ಕಾದದ್ದು? ಏನು ಮಾಡೋಕ್ಕಾಗಿಲ್ಲ. ಎಲ್ಲ ನಮ್ಮ ಮನೆ ಬರ ಹಿಂಗೆ ಇರಬೇಕು ಅಂತ ಬರ್ದಿದ್ರೆ ಏನು ಮಾಡೋಕ್ಕಾಗಿಲ್ಲ. ಬುಟ್ಟಾಕು, ಬೇಕಾಗಿಲ್ಲ ಕತೆ.
ಅಲ್ಲ ಕಣಮ್ಮ, ನೀನು ಯಾಕಮ್ಮ ಹಂಗೆ ಆಡ್ತಿದ್ದಿ ನೀನು? ಹಾಂ, ಏನೋ ಆಗಿದ್ದಾಯ್ತು ಬಿಡು. ಏನೋ ಒಂದು ಮಾತಂದೆ, ಒಂದು ಮಾತು ಹೋಯ್ತು, ಒಂದು ಮಾತು ಬತ್ತು, ಅದಕ್ಕೇನೋ ಬಿಡು, ಸರಿ ತಪ್ಪಾಯ್ತು ಬಿಡು.
ನೀನು ತಪ್ಪಾಯ್ತು ಮಾತು ಯಾವನಿಗೆ ಬೇಕಲ್ಲ? ಇವತ್ತೊಂದು ಅಂದವರು ನಾಳೆ ಇನ್ನೂ ಒಂದು ಅಂತಿದ್ದಿ. ಮುಂದೆ ಚೆನ್ನಾಗಿ ಕೊಟ್ಬಿಟ್ಟು ಹಿಂದೆ ಆಡ್ತಿದ್ದೀರಿ ಕಣ್ರಪ್ಪ. ಅದಕ್ಕೆ ಕಷ್ಟದಲ್ಲಿದ್ದಾಗ ಹೋಗ್ಬಾರ್ದು ಯಾರ ಹತ್ರನೂ, ಅಕ್ಕಪಕ್ಕದವ್ರ ಹತ್ರ ನಂಟ್ರತವಕ್ಕೆ ಯಾವತ್ತೂ ಹೋಗ್ಬಾರ್ದು ಅಂತಾರಲ್ಲ. ನಾವು ತಿಳ್ಕೊಂಡು ಬದುಕೋದು ಇನ್ನೂ ಅದೇ. ಇನ್ನೂ ನಾವು ಬದುಕೋದು ತಿಳ್ಕೊಂಡು ಮಾಡೋದು ಇನ್ನೂ ಬೇಕಾದಷ್ಟದೇ ಅನ್ಕೊಂಡಿದ್ದಿಲ್ಲ. ಮಡಿಕೋ ನಿನ್ನ ಕಾಸು ಯಾವನಿಗೆ ಬೇಕು? ಕಷ್ಟ ಸುಖಕ್ಕೆ ನಾಲ್ಕು ಚೆನ್ನಾಗಿ ಮಡಿಕೊಳ್ಳೋದು ಕಲೀರಿ ಮೊದಲು. ಏನೋ ಹಾಡಬೇಡಿ, ಏನೋ ಮಾಡ್ಬಿಟ್ಟಿನಿ, ಏನೋ ಮುಸ್ಬಿಟ್ಟು ಮಟ್ಬಿಟ್ಟಿನಿ ಅಂತ. ಏನೋ ನಿಮ್ಮ ತಾತಂದು ಒಂದು ನಾಲ್ಕು ಆಸ್ತಿ ಇರೋದಕ್ಕೆ ಕಣಪ್ಪ ನಿಮ್ದೆಲ್ಲವ ನಿಮ್ದೆಲ್ಲವ ಒಂದು ನಾಲ್ಕು ಆಸ್ತಿ ಇರೋದಕ್ಕೆ ಅಷ್ಟೇ. ನೀವೇನು ಮಾಡ್ದೆ ಬೇಕಿದ್ದೀರಿ? ಮೊದಲು ಅದನ್ನ ಅಚ್ಚುಕಟ್ಟಾಗಿ ಉಳಿಸ್ಕೊಳ್ಳೋದು ಕಲೀರಿ, ಉಳಿಸ್ಕೊತವ.
ನಾನೇನು ಬಸ್ರಿ ಹೆಂಗಸು ಒಂದೇ ಮನ್ಗದ ಇಟ್ಟಿಲಿ. ಥೂ, ನಿನ್ನ ಹೆಕ್ತಿ ಬೆಂಕಿ ಹಾಕ. ರಕ್ತ ಸಂಬಂಧವಂತೆ ರಕ್ತ ಸಂಬಂಧ. ನಾನು ಒತ್ತರ ಹೇಳ್ಬಿಟ್ಟೋಗಿನಿ, ಹೋಗವ ಅವನಟ್ಟಿಲಿರು, ಅಟ್ಟಿಲಿ ಯಾರೂ ಇಲ್ಲ ಅಂತ. ಮನೇಲಿ ನೋಡಿದ್ರು ಒಬ್ಬರೂ ಇಲ್ಲ. ಏನಾದ್ರು ಹೆಚ್ಚು ಕಡಿಮೆ ಆದರೆ ಏನು ಕತೆ? ಅಕ್ಕಪಕ್ಕದಲ್ಲಿ ಅವರೇ ತಾಳು, ಅಣ್ಣ ಅವನೇ, ಅವ್ವ ಅವಳೆ, ಅತ್ತಿಗೆ ಇರ್ತಾಳೆ, ಕಳ್ಸದ ಮಾಡದಂತ ನಾವು ಅನ್ಕೊಂಡ್ರೆ ನೀವು ಇಂಥ ಕೆಲಸ ಬಿಡಪ್ಪ. ನಿಮ್ಮ ಮಟ್ಟಿಗೆ ಬರೋದು ಬೇಡ, ಮುಟ್ಟೋದು ಬೇಡ, ಕಾಸು ಕರಿಮಣಿ ಕೇಳೋದು ಬೇಡ. ಬೇಕು ಅಂದರೆ ಬರ್ತೀನಿ, ನನ್ನ ಮಗಳ ನೋಡ್ಕೊತೀನಿ, ಹೋಯ್ತೀನಿ. ಏನಕ್ಕೆ ನೀವೆಲ್ಲವ? ಸರಿ ಕಣ್ಗಿರಿಜೆ, ಬರ್ತೀನಿ. ಮಗ ಸೀತಾ, ಬರ್ತೀನಿ ಕಣವ. ಅಮ್ಮ ಇರಿ, ಟೀ ಮಾಡ್ತೀನಿ. ಬೇಡ ಕಣವ, ಟೀಯು ಬೇಡ, ಏನು ಬೇಡ ಕತೆ, ಬೇಡ ಬೇಡ.
ಅವಬ್ಬ ಅವನು ಅಂತಾನೆ ಅನ್ಬಿಟ್ಟು ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊ ಕೂತಿದೀಯಾ? ಏನು ಈ ಮನೆ ಎಲ್ಲ ಕಟ್ಟಿ ಅವ್ನು ಸಾಕಾಗಿದ್ದಾನ? ಬಾ ನೀನು ಬರೀ ಒಟ್ಕೊಂಡ್ ಹೋಗ್ಬಾ, ಮಾಲನ್ ಬರೇಳು.
ಬೇಕಾದ್ರೆ ಬಂದು ಕರಿಯವ ನಿನ್ನ ಮಗಳನ್ನ, ನೀನು ಬಂದು ಕರ್ಕೊಂಡು ಹೋಗು. ನಾನು ಹೋಗಿಗೂ ಮುಟ್ಟು ಅಂತ ಅನ್ನಲ್ಲ. ಈಗಲೇ ನಮ್ಗೆ ಆಗಿರೋ ಸಾಕಾಕಿಲ್ವಾ? ಆಗಿರೋದು ನಾವು ಹೆಂಗಿರ್ಬೇಕು ಹಂಗಿರೋದು ಕಲಿಬೇಕು. ಜಾಸ್ತಿಯ ತಲೆ ಮೇಲೆ ಕುತ್ಕೊಬಿಟ್ಟು ಅನ್ನಂಗದೆ ನಿಮ್ಮ ಮೇಲೆ. ನಿಮಗೆ ಅದು ಆಗ್ಲಿಲ್ಲ. ನಾವು ನಮ್ಮವರು ತಮ್ಮವರು ಅನ್ಕೊಂಡು ಹೊಸಿಯ ಹಚ್ಕೊಬಿಟ್ಟು ನಿಮ್ಗೆ ಐಕಿಲಕ್ಕಂತ ತಕೋ.
ಸರಿ ಬವ್ವ, ಅವನಂದ್ರೆ ನನ್ನ ಜೊತೆಗೆ ಯಾಕವ ಪಾಪ ಮಾಡ್ಕೊಂಡೆ ನೀನು? ಬೈಲಿ ನೀನು ಊಟ ಮಾಡ್ಕೋಗ ಬೈಲಿ ನೀನು ಮೊದಲು. ಹಿಂಗೆಲ್ಲ ನಂಗೆ ಬೇಜಾರಾಯ್ತದ ಅಷ್ಟೇ. ನಂಗೆ ಕೆಲಸ ಮಾಡ್ಬಿಟ್ಟು ಬೆನ್ನೋವು ಬಂದದೆ, ಅದಕ್ಕೆ ಎದಳಕಾಯ್ತಲ್ಲ ಕತೆ. ಬಾ ಕುತ್ಕೋ ಬೈಲಿ ನೀನು.
ಬೇಡ ಕತೆ, ಒಟ್ಕೋ ಬೇಡ, ಏನು ಬೇಡ. ಸುಮ್ಮನಿರವ, ಸುಮ್ಮನಿರು. ಯಾಕೆ ಬೇಕು ನಮಗೆ? ನಮ್ಮ ತಪ್ಪು. ನಾವು ನಾಯಿ ನಂಗೆ ಜಲ್ಸುರ್ಸ್ಕೊ ಬರ್ತೀವಲ್ಲ, ನಮ್ಮದು ದೊಡ್ಡ ತಪ್ಪು ಕತೆ. ಸರಿ ಬರ್ತೀನಿ. ಅಮ್ಮ ಕಿವುಡಮ್ಮ ಬನ್ನಿ, ಅದಕ್ಕೆ ಹಂಗೆ ಹೋಯ್ತಿದ್ದೀರಿ?
ಅವ್ವ ಬವ್ವ ಅವ್ವ ಬೈಲಿ, ಅವನು ಏನೋ ಅಂದವನು ಮುಗಿತೀನಿ, ಬೈಲಿ ನೀನು. ಏನ್ಲ ರವಿ ನಿಂದುದೆ ಬಾರಿ ದುರಂಕಾರ ಕಂತ ತಕೋ ನಿನ್ಗೆ, ಹುಟ್ಟು ದುರಂಕಾರ ಯಾಕಂಗ ಹೋಗಿದ್ದೆ ನೀನು?
ಏ ಸುಮ್ಮನಿರವ, ಕೊಟ್ರೆ ಚಂದ, ಕೊಡ್ಲಿಲ್ಲ ಅಂದ್ರೆ ಹಿಂಗೆ ಯಾಕತೆ? ಅದ ಆಗ್ಲಿಂದ ಮಾಡ್ಸಾಕಾಗಿವಿ ತಾನೆ, ಅರ್ಥ ಮಾಡ್ಕೋಬೇಕು ತಾನೆ. ಏನ್ ಜೀವನ ಪೂರ್ತಿಯ ಬರೀ ಅವ್ರಿಗೆ ಮಾಡ್ಕೋಬೇಕಾದದ? ನೀನುವೇ ಮಾಲ ಪೆದ್ದಿ ಪೆದ್ದಿ ಅನ್ಕೊಂಡು ಮಾಡಿರು. ಯಾರು ನಾವು ಪೆದ್ದಿ ಅಂದಿದ್ದು? ಅವಳಷ್ಟು ಜನ ಯಾರು ಇಲ್ಲ, ನಾವು ಪೆದ್ರು. ಪೆದ್ದಿ ಪೆದ್ದಿ ಅನ್ಕೊಂಡು ಎಲ್ಲಾನು ಮಾಡಿ ಮಾಡಿ ಸಾಕಾಗದೆ ನೀನು. ಸುಮ್ಮನೆಯ ಇರು ನೀನು, ಅದಕ್ಕೆ ಹಂಗೆ ಆಡ್ತಾ ಇದ್ದಿ? ನನ್ನ ಪಡ್ಗ ನನ್ನ ಸಂಜೆ ಗಂಟೆ ದುಡ್ಡು ದುಡ್ಡು ಅಂದ್ರೆ ಮಾರ್ಬಿಟ್ಟು ಕೊಟ್ಬಿಡತ್ತಾಗ ಎಲ್ಲನೂ. ತಿರುಪತಿ ಕಳಿಸ್ಬಿಡು ನನ್ನುವೆ ಸೀತನುವೆ.
ಏನಾರು ಆಗ್ಲಿ ರವಿ, ನಿನ್ನಷ್ಟು ದುರಂಕಾರ ಯಾರಿಗೂ ಇಲ್ಲ ಕಲ. ಮದ್ವೆ ಆದ್ಮೇಲಂತೂ ಬಾರಿ ಬದ್ಲಾಗ್ಬಿಟ್ಟೆ, ಸ್ವಾರ್ಥ ಬುದ್ಧಿ ಕಲ್ತ್ಕೊಂಡೆ ನೀನು. ಕಾಸಿಲ್ಲ ಅನ್ನೋಲ್ಲ, ಏನ್ ಕಾಸು ಮಡಿಕ ಕೂತಿದವ? ಕಾಸಿಲ್ಲ ಅಂತ ಒಳ್ಳೆ ತಂದಲ್ಲ ಇಲ್ವೇ ನೀನು? ಅದ್ ಬಿಟ್ಬಿಟ್ಟು ಜಗಳ ಮಾಡ್ತಿದ್ಯಲ್ಲ ನೀನು, ಗೊತ್ತಾಯ್ತಿಲ್ವಾ ನಿನ್ಗೆ? ಏನೇನೋ ಅಂದಂತಲ್ಲ ನೀನು. ಏನವ್ರೇನು ತಿರ್ಪೆಗಳ ಇಲ್ಲ ಅನ್ಬಿಟ್ಟು ನಿಂತ ಕೈ ಚಾಚಕ್ ಬಂದಿದಾರ? ನೆಟ್ವಾಗ ನೆರ್ವಾಗಿ ಬುದ್ಧಿ ಇರಂಗ ಹಾಡು ನೀನು. ಅಮ್ಮ ಆಗ್ಲಿದ್ದ ಸಾಕಿ ಬೆಳ್ಸಾವಳೆ, ಹಾ ಕುಳ್ಳ ಎಷ್ಟು ಮಾಡಿರ ಈ ಮನೆಗೆ? ಉಂಡ್ರು ಪ್ರತಿಯೊಂದು ಉಣ್ಣ ತಿನ್ನೋದು ಒಂದ್ ಚೂರ್ನಾರು ಬಿಟ್ಟನ ಎಲ್ಲ ತಂದು ಕೊಡ್ತಾನೆ, ಆಸೆ ಮಾಡ್ತಾನೆ. ನಿನ್ಗೆ ಯೋಗ್ತಾ ಇಲ್ಲ ನಿನಗೆ.
ಆ ಮನೆಯಿಂದ ಆಚೆ ಬೀಳ್ಸೋರಾಗಿದ್ರೆ ಸರಿಯಾಗೋದು. ನಿನ್ನ ಕರ್ಕೊಂಡ್ ತಲೆ ಮೇಲೆ ಕೂರ್ಸ್ಕೊತಾರಲ್ಲ, ಅದಕ್ಕೆ ನಿನ್ಗೆ ದುರಂಕಾರ.
ಅಬ್ಬ ನೀನು ಏನಾರು ಅನ್ಕೋ, ಏನಾರು ಮುಟ್ಕೋ ಆಯ್ತಾ? ನೀನು ಮುಂದಕ್ಕೆ ಏನಾರು ಕೊಟ್ಕಿಟ್ರೆ ನಾನು ಸುಮ್ಮನೆ ಹಾಕಿಲ್ಲ ಅವ್ರಿಗಷ್ಟೇ. ಇನ್ನೇನು ಕೊಡ್ಬೇಕವ? ಕುಳ್ಳುನ್ಗೂ ಸರಿಯಾಗಿ ಹುಷಾರಿಲ್ಲ ಅಂದ್ಬಿಟ್ಟು ಒಂದು ನಲ್ವತ್ತು ಗ್ರಾಮ್ ಚೈನೇ ಮಾಡ್ಕೊಂಡೆ. ಹಾಂ, ಈ ದುಡ್ಡಲ್ಲಿ ಈಗ ನಾಲ್ಕು ಲಕ್ಷ ಬೆಳೆ ಬೆಳೆದು. ನಾವು ಸಣ್ಣ ಪುಟ್ಟ ವಾಲೆ ಗಿಲೆ ಏನಾರು ಮಡಿಕೊಂಡಿದ್ಯಾ? ಉಂಗ್ರ ಪಂಗ್ರ ಏನಾರು ಮಡಿಕೊಂಡಿದ್ಯಾ? ಒಂದೂ ಇಲ್ಲ, ಎಲ್ಲನೂ ಕೊಟ್ಕೊಂಡಿದ್ದಿ. ಲೆಕ್ಕದಲ್ಲಿ ನಾನು ಕಾಣ ಮಟ್ಟಿಗೆ ಒಂದು ಆರು ಏಳು ಲಕ್ಷ ಕೊಟ್ಟಿದ್ಯಾ ಅವ್ರ ಮನೆಗೆ. ಕಾಣ್ದಂಗೆ ಇನ್ನೇನು ಮಾಡಿದ್ಯೋ? ಇನ್ನು ನಾ ಸಣ್ಣವನಾಗಿದ್ದಾಗಲಿಂದ ಮಾಡ್ಕೊಂಡೇ ಬಂದಿದ್ದಿ. ಇನ್ನೇನು ಮಾಡಿ ಮಾಡ್ರೆ ಸಾಕಾಕಿಲ್ವಾ? ಬಾಡು ಮೀನು ತಂದ್ರೆ ಐದಾರು ಕೆ ಜಿ ತರಬೇಕು. ಹಾಂ, ಒಸೊಸಿ ಮಾಡೋಕ್ಕಾಕಿಲ್ಲ, ಒಬ್ಬೊಬ್ರಿಗೆ ಹೆಂಗೆ ಕೊಡೋದು, ಮನೆಯವ್ರಿಗೆಲ್ಲ ಇಕ್ಬೇಕು ಅಂದ್ಬಿಟ್ಟು ತತ್ತಿದ್ದಿ. ಎಷ್ಟಾದದ್ದು ದುಡ್ಡು? ಏ, ನಾವೇ ತಿರ್ಪೆಗಳಾಗ ಪರಿಸ್ಥಿತಿ ಬಂದಿದೆ, ಬೀದಿಗಳೇ ಪರಿಸ್ಥಿತಿ ಬಂದಿದೆ, ಹಂಗಾರು ಕೇಳಾಕಿಲ್ಲ. ಗೊಬ್ರಕ್ಕಿಲ್ಲ ಅಂದ್ಬಿಟ್ಟು ನಾನಿಲ್ಲಿ ಪರ್ದಾಡ್ತಾವ್ನಿ. ಏನು ಬೆಳೆ ಹಾಕೋರೆ ಒಂದು ಬತ್ತ ಇಲ್ವಲ್ಲಪ್ಪ, ಏನು ಮಾಡೋದು ಏನು ಎತ್ತ ಅಂತ. ನೀನು ನೋಡಿದ್ರೆ ನಿನ್ ಪಾಡಿಗೆ ನೀನು ಆರಾಮಾಗಿ ಸುಮ್ಮನೆ ನೀನು ಇರೋದ್ ಕರಿಯವ. ನೀನು ಯಾವಾರಕ್ಕೆ ತಲೆ ಕೆಡ್ಸ್ಕೊಬೇಡ ನೀನು.
ಉಂಕಲ, ನೀನ್ ಹೇಳಂಗೆ ದುರಂಕಾರ ಜಾಸ್ತಿ ಆಗೋಯ್ತು. ನಿಮ್ಮ ಅಪ್ಪ ಬರ್ಲಿರು, ನೀನು ಮಾಡ್ತೀನಿ.
ನೀನು ಅಪ್ಪನ್ಗಾರು ಹೇಳು, ಯಾರಿಗಾರು ಹೇಳು, ಸುಮ್ಮನೆ ನೀನು ಅಪ್ಪನ ಮನೆ ಅಪ್ಪನ ಮನೆ ಅಂತ ನೀನು ಆಸೆ ಮಾಡಬೇಡ. ಹೋಗಿ ಗೀಗಿ ಮಾತಾಡ್ಕ ಬಾ, ಹೋಗು ಅಷ್ಟೇ, ಅಷ್ಟರಲ್ಲೇ ಇರು. ಅದು ಬಿಟ್ಬಿಟ್ಟು ದುಡ್ಡು ಕಾಸು ಯಾವಾರ ಗಿವಾರ ಎಲ್ಲನೂ ಮಾಡಕ್ ಮಟ್ಟಕ್ಕೆ ಹೋಗ್ಬೇಡ ನೀನು.
ಅಲ್ಲ ಕಲ, ಇಂಥ ಬುದ್ಧಿ ಯಾಕೆ ಕಲ್ತ್ಕೊಂಡೆ ನೀನು? ಇಂಥ ಸಣ್ಣ ಬುದ್ಧಿಯಾ? ಥೂ, ನಿನ್ ಹೆಕ್ಕಿನ ಬೆಂಕಿ ಹಾಕ, ಇಷ್ಟು ಸಣ್ಣ ಬುದ್ಧಿನ? ನನ್ನ ಮಗಳು ಕಣ್ಣೀರ್ ಹಾಕೊಂಡು ಹೋದ್ಲಂತಲ್ಲ. ಅಲ್ಲ ಕಲ, ಎತ್ತು ಮಕ್ಳು ಕಣ್ಣೀರ್ ಹಾಕ ಹೋದ್ರೆ ಮನೆ ಉದ್ಧಾರ ಆದದ್ಲ? ಪೆದ್ದಿ ಕೈಲಿ ಕಣ್ಣೀರ್ ಹಾಕಿಸ್ತಿದ್ಯಲ್ಲ ನೀನು. ನಿನ್ನ ಸಾಮ್ರಾಜ್ಯ ಕೇಳೋದ್ಲಾ? ಅದೇ ಅಂದ್ರೆ ಅದೇ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ನನ್ನ ಯಾವತ್ತು ಅದಕ್ಕೆ ಬಂದು ಕೇಳನಿಲ್ವಾ? ಇಲ್ಲ ಕನ್ನದಕ್ಕೆ ಅಂದ್ರೆ ಎಲ್ಲಿ ಏನೀಗ ಈಗೇನಾಯ್ತು? ಮುಗೀತು ತಾನೇ, ಏನ್ ನಿನ್ ಕತೆ?
ನುಂಕನವ ನಿನಗೆ ಮಗನಿಗಿಂತ ಅಪ್ಪನ ಮನೆ ಆ ಮನೆ ಈ ಮನೆನೇ ಹೆಚ್ಚಾಯ್ತು ನಿನಗೆ. ಬರೀ ಅವ್ರು ಕೊಡೋದು ಇವ್ರು ಕೊಡೋದು ಅಂತಾನೆ ಇರು. ಇರೋ ಗಂಟ ನಿಂತ ಕಾಸು ಇರೋ ಗಂಟ ಕೆರ ಕೆರೆದಾಕ್ತಾರೆ, ಆಮೇಲೆ ಇನ್ನ ಬಿಟ್ಬಿಟ್ಟು ಹೋಯ್ತಾರೆ. ಈಗಲೇ ಸಾಕಾಕಿಲ್ವ ಕಿವುಡಮ್ಮ ಮಾಡಿದ್ದು? ಕೊಡೋ ಗಂಟ ಚೆನ್ನಾಗಿ ಅರ್ಕಿಸ್ಕೊಂಡಿತ್ತು, ಯಾವಾಗ ಕಾಸಿಲ್ಲ ಅಂತ ತಕ್ಷಣ ಜಗಳ ಆಡ್ಕೊಂಡು ಹೋಗಿದ್ ನೋಡ್ಲಿಲ್ವಾ ನಿನಗ?
ಲೇ ಅವ್ವ, ಜಗಳಾಡಿದ್ದು ನೀನ್ ಕಾಸು ಕೊಡ್ಲಿಲ್ಲ ಅಂತಲ್ಲ, ಹಂಗ ಮಾತಾಡಿದಿ ಅಂತ.
ನೀನ್ ಹಂಗೆ ಅನ್ಕೊಂಡಿದ್ದು ಇನ್ನು ದಡ್ಡಿ ದಡ್ಡಿ ನಂಗೆ ಆಡ್ತಾ ಕಲ್ ಕೂತ್ಕೊ ನೀನು. ಒಂಚೂರರ್ವೇ ಬದ್ಲಾಗ್ಬೇಡ ನೀನು. ಬರೀ ಹಂಗೆ ಯೋಚನೆ ಮಾಡ್ತಾ ಕೂತ್ಕೋ. ಸರಿಯಾಗಿ ಮಾಡ್ತಾವ್ರೆ ಕತೆ, ಆಗ್ಲಿದ್ದ ಸರಿಯಾಗಿ ಮಾಡಿದ್ರು ಮನೆನೆಲ್ಲ ಹಾಳು ಮಾಡ್ಬಿಟ್ಟಕನವ ನೀನೇ ಅಪ್ಪನ ಮನೆ ಅನ್ಕೊ ಕೊಟ್ಕೊಂಡು. ಥೂ, ಅದಕ್ಕೆ ಹತ್ರ ಗಿತ್ರಕ್ಕೆ ಹಂಗೆ ಮದ್ಗಿದ್ರ ಮಾಡ್ಕೋಬಾರ್ದು, ಮನೆಯೆಲ್ಲ ಹಾಳು ಮಾಡ್ಬಿಡ್ತಿದ್ರಿ. ಆಮೇಲೆ ಕುಟ್ಟಿ ಕುಟ್ಟಿ ಅಪ್ಪನಿಗೂ ಬುದ್ಧಿ ಇಲ್ಲ, ಸುಮ್ಮನೆ ಆಗೈತದೆ.
ಉಂಕಲ, ಹ್ಞೂ, ನಮ್ಮ ಅಪ್ಪನ ಮನೆ ಇಲ್ಲ ಅಂದಿದ್ರೆ ಇಷ್ಟಕ್ಕೆ ನೀವೆಲ್ಲ ಎಲ್ಲಿರ್ತಿದ್ರಿ ಅಂತ ಗೊತ್ತಿತ್ತಿಲ್ಲ. ತಿರ್ಪೆ ತಿರ್ಪೆ ಎತ್ತೀವ್ರಿ ನೀವೆಲ್ಲವ. ನಮ್ಮ ಅವ್ವ ನಮ್ಮ ಅಣ್ಣ ಇರೋದಕ್ಕೆ ಹೆಂಗೋ ನೀವು ಬಚಾವಾಗಿದ್ದಿ ನೀನು. ಇಲ್ಲ ಅಂದ್ರೆ ನಿಮ್ಮ ಅಪ್ಪ ಬಿಡ್ಕಾಸ್ ಕಾಸು ಮಾಡ್ದನ ಎಲ್ಲಾನು ಹೆಕ್ ಕೊಡ್ಸಿರವನು. ಒಂದ್ ಪೈಸಾನು ಬಿಡ್ತಿದ್ದಿಲ್ಲ ಈಗ, ಎಲ್ಲ ಕಸ್ತುವೆ ಮಾರ್ಕೊಂಡು ನೆಕ್ಕೊಂಡಿರವನು. ಏನೋ ಒಂದು ಅಣ್ಣೊಂದು ಭಯ ಇರೋದಕ್ಕೆ ನಿಮ್ಮ ಅಪ್ಪ ಇದು ತಿನ್ನಕ್ಕೆ ಒಂದ್ ನಾಲ್ಕು ಆಗ್ಲೇ ಜಾಗನಾರು ಬಿಟ್ಟವನೆ ಈಗ. ಅದ್ ನೆನ್ಸ್ಕೊಳಕಿಲ್ಲ, ಹಿಂದದ್ ನೆನ್ಸ್ಕೊಳ್ಳಿ ಮೊದ್ಲು. ದೇವ್ರು ಎಲ್ಲಿಂದನಾರು ಕಾಪಾಡ್ತಾನೆ. ಮೊದ್ಲು ನಿಯತ್ತಿರ್ಲಿ, ನಿಯತ್ತಿಲ್ದಂಗ ಆಡ್ಬೇಡಿ ನೀವು.
ನಿನ್ ಜೊತೆ ಹೆಚ್ಚು ಮಾತಾಡಕ್ಕಾಯ್ಕಿಲ್ಲ, ನಂಗೆ ತಲೆ ನೋಯ್ತದೆ ಇರು.
ಹೂ ದರ್ದ ನನ್ನ ಮಗನೇ, ಎಂತ ಬುದ್ಧಿ ಕಲ್ತ್ಕೊಂಡವ್ ನೋಡು. ಎಡ್ತಿ ಬಂದ್ಮೇಲೆ ಬಾಯಿ ಬದ್ಲಾಗೋದ. ನಾವ್ ಅನ್ಕೊಂಡ ಒಂದ್ ಒಳ್ಳೆ ಹೆಣ್ಣು ಬಂದ್ರೆ ಮನೆ ಬೆಳಗ್ತದೆ ಅಂತ ಈ ಪಾಟಿ ಚಿದ್ರವ. ಇವಳಿಗೋಲ್ಸ್ಕೊಂಡ್ರೆ ರತ್ನಿ ತಾರನೇ ವಾಸಿ ಅಲ್ಲ. ಅವ್ರನ್ನೇ ಬೈತಿದ್ದೆ ನಾನು. ಅವ್ರೇನೋ ಚೆನ್ನಾಗೇ ಇದ್ರು ಸುಮಾರು ಸಟ್ಟಿಲಿ. ಇವಳು ಹಾಲೆಯ ಮನೆ ಒಡೆಯಂಗ್ ಕಾಣ್ತಾ ಕೂತಾವಳೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಎಲೆಕ್ಟ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತೆ ಮತ್ತೆ.